Karnataka ರಾಜ್ಯದಲ್ಲಿ ಒಂದು ಸರ್ಕಾರವನ್ನು ಕೆಡವಿ ಒಂದು ಸರ್ಕಾರವನ್ನು ತರುವಂಥ ಈ ಜಾರಕಿಹೊಳಿ ಕುಟುಂಬಕ್ಕೆ ಒಂಬತ್ತು ಶಾಸಕರ ಬಿಗ್ ಶಾಕ್ ಅಂತೇಳಿ ಒಂದು ಸುದ್ದಿ ಹರಿದಾಡಕತ್ತೈತ್ರಿ. ಯಾವ ಬಿಗ್ ಶಾಕ್ ರೀ? ಯಾವ ಬಿಗ್ ಶಾಕ್ ಇಲ್ಲ. ಇದೇ ಭಾರತೀಯ ಕೇಂದ್ರೀಯ ಗೃಹ ಖಾತೆ ಸಚಿವವನ್ನು ವಹಿಸಿಕೊಂಡಂಥ ಅಮಿತ್ ಶಾ ಅವರು ಇದೇ ರಮೇಶ್ ಜಾರಕಿಹೊಳಿ ಅವರನ್ನು ನೇರವಾಗಿ ದೆಹಲಿಗೆ ಕರೆದು ಕರ್ನಾಟಕ ರಾಜ್ಯ ಎಲ್ಲ ಒಂದು ನಾಲ್ಕು ಜಿಲ್ಲೆದ ಉಸ್ತುವಾರಿ ಕೊಡಾಕತ್ತಾರ. ತಿಳ್ಕೋರಿ ಇದನ್ನು ಮೊದಲ. ಎಲ್ಲ ರೀತಿಯ ಅಭಿಮಾನಿಗಳು ಸಹಿತ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಈ ಜಾರಕಿಹೊಳಿ ಸಹೋದರರ ಎಲ್ಲಿ ನೋಡಿದಲ್ಲಿ ಅವರು ನಾಲ್ಕು ನಾಲ್ಕು ಅಕ್ಕಿ ಕಾಳು ಬಿದ್ದಾಗ ಮದುವೆ ಇದ್ದಂಗ್ರಿ. ಹೋಗ್ರಿ ಇವತ್ತು ಉತ್ತರ ಕರ್ನಾಟಕದಿಂದ ದಕ್ಷಿಣ ಕರ್ನಾಟಕಕ್ಕೆ ಹೋಗ್ರಿ, ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಸಹಿತ ಈ ಜನ ಬರ್ತಾರೆ. ಸಾವುಕಾರ ನಮ್ಗೊಂದು ಟಿಕೆಟ್ ಹೆಸರು ಕೊಡ್ರಿ, ನಾವು ನಿಮ್ಮ ಅಭಿಮಾನಿಗಳದೇವು ಅಂತೇಳಿ. ಯಾಕೆ ಬರ್ತಾರ್ರಿ? ಪ್ರತಿ ಕ್ಷೇತ್ರದಲ್ಲಿಯೂ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮತಗಳು ಈ ಜಾರಕಿಹೊಳಿ ಕುಟುಂಬದಿಂದ ಕಟ್ಟಿಟ್ಟ ಬುತ್ತಿ. ಅನೇಕ ಈ ಜಾರಕಿಹೊಳಿ ಸಹೋದರರಲ್ಲಿ ಅನೇಕ ಪಕ್ಷಗಳಲ್ಲಿ ಗುರ್ತ ಮಾಡ್ಕೊಂಡಿರ್ಬೇಕು. ಆಯಾಯ ಪಕ್ಷದವರು ಬಂದು ನೀವು ನಮ್ಮ ನೇತಾರ, ನೀವು ನಮ್ಮ ಲೀಡರು, ನೀವು ನಮಗೆ ಟಿಕೆಟ್ ಕೊಡಿ ಸರ್, ನಾ ಆರಿಸಿ ಬರ್ತೇನೆ ಅಂಥೇಳಿ ಎಲ್ಲೆಲ್ಲೋ ದಕ್ಷಿಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ಮೂಲೆ ಮೂಲೆಗಳಿಂದ ಇಲ್ಲಿ ಆಕಾಂಕ್ಷಿಗಳು ಬರ್ತಾರಂದ್ರೆ ಯಾವ ಬಿಗ್ ಶಾಕ್ ರೀ? ಯಾವ ಒಂಬತ್ತು ಶಾಸಕರು ಭಿಕ್ಷಾ ಕೊಟ್ಟರು? ಸವಿಸ್ತಾರವಾದ ಮಾಹಿತಿ ಕೊಡ್ರಿ. ಯಾವ ಶಾಸಕ ಭಿಕ್ಷಾ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಬಂದರು, ಇವತ್ತು ಕಾಂಗ್ರೆಸ್ ಬಂದರು, ಜಾರಕಿಹೊಳಿ ಸಹೋದರರ ಬೆಂಬಲ ಮತ್ತು ಶಕ್ತಿಯುತವಾದ ಬೆಂಬಲಿಗರ ಅಪಾರ ಯುಕ್ತಿಯಿಂದಲೇ ಮಾತ್ರ ಅನ್ನೋದು ತಿಳ್ಕೊಡ್ರಿ. ಯಾವ ಭಿಕ್ಷಾಕಿಲ್ಲ. ನೇರವಾಗಿ ಅಮಿತ್ ಶಾ ಈಗ ರಮೇಶ್ ಜಾರಕಿಹೊಳಿ ಅವರ ಜೊತೆ ನೇರವಾಗಿ ಮಾತಾಡಕತ್ತಾರ. ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದಲ್ಲಿಯೂ ಸಹಿತ ಈಗ ಎಷ್ಟು ಸೀಟು ಯಾರಿಗೆ ಕೊಡಬೇಕು, ಯಾವ ಅಭ್ಯರ್ಥಿಗೆ ಟಿಕೆಟ್ ಕೊಟ್ರ ಜಾರಕಿಹೊಳಿ ಬೆಂಬಲಿಗರು ಅಲ್ಲಿ ಹೋಗಿ ಕೆಲಸ ಮಾಡಿ ಆ ಶಾಸಕನ ಆರಿಸಿ ತರ್ತಾರ ಅನ್ನೋದ ಇವತ್ತು ರಾಜ್ಯಾದ್ಯಂತ ರಮೇಶ್ ಜಾರಕಿಹೊಳಿಯ ಪೈಪೋಟಿ ಬಹಳ ಜೋರಾಗೈತ್ರಿ. ರಮೇಶ್ ಜಾರಕಿಹೊಳಿ ಗೋಕಾಕ್ ಕ್ಷೇತ್ರದಲ್ಲಿ ಕೇವಲ ನಾಮಪತ್ರ ಸಲ್ಲಿಸಿ ಹೋಗಿ ಬಿಡ್ತಾರ. ರಾಜ್ಯ ರಾಜಕಾರಣದಲ್ಲಿ ಬಿರುಸಿನ ಪ್ರಚಾರ ಮಾಡ್ತಾರ. ಇಲ್ಲಿ ಮಾಡಾಕ ಕೆಲಸ ಬಹಳ ಅದಾರ. ಅವರು ಮತದಾರನ ಸ್ವತಃ ಹೋಗಿ ಓಟ್ ಹಾಕ್ತಾರ. ಅಲ್ಲಿ ಮನೆ ಮನೆಗೆ ಹೋಗಿ ಇದೇ ಜಾರಕಿಹೊಳಿ ರಮೇಶ್ ಅವರು ಪ್ರಚಾರ ಮಾಡೋದು ಅವಶ್ಯಕತೆ ಇಲ್ಲ. ಅವರ ಅಪಾರ ಬೆಂಬಲಿಗರದಾರ, ಅವರದೇ ಆದಂಥ ಕಾರ್ಯಕರ್ತರ ಪಡೆ ಐತಿ, ಅಭಿಮಾನಿಗಳ ಬಳಗ ಐತಿ. ಎಲ್ಲರೂ ಹೋಗಿ ಅವರ ಮಕ್ಕಳು ಸಹಿತ ಇವತ್ತು ಪ್ರತಿ ಗ್ರಾಮ ಗ್ರಾಮಕ್ಕೆ ಸಹಿತ ಭೇಟಿ ಕೊಟ್ಟು ಇವತ್ತು ರಾಜ್ಯಾದ್ಯಂತ ಇದೇ ಏನು ಶಕ್ತಿ ಅನ್ನೋದು ತೋರಿಸಿಕೊಡುವ ಸಲುವಾಗಿ ಹೊಂಟಾರ. ಯಾವ ಒಂಬತ್ತು ಶಾಸಕರ ಭಿಕ್ಷಾಕಿಲ್ಲ. ನೇರವಾಗಿ ಅಮಿತ್ ಶಾ ರಮೇಶ್ ಜಾರಕಿಹೊಳಿ ಅವ್ರ ಜೊತೆ ಮಾತಾಡಕತ್ತಾರ. ಕರ್ನಾಟಕ ರಾಜ್ಯದ ಟಿಕೆಟ್ ಫೈನಲ್ ಮಾಡುವಲ್ಲಿ ಪ್ರಮುಖ ಪಾತ್ರ ಇದೆ ರಮೇಶ್ ಜಾರಕಿಹೊಳಿ ವಹಿಸ್ಕೋತಾರ ಅನ್ನೋದು ಕಾದ ನೋಡ್ರಿ. ರಾಜ್ಯ ರಾಜಕಾರಣ ನಿಂತ ನೀರಲ್ಲ, ಬದಲಾವಣೆಯ ಗಾಳಿ ಬೀಸಾಕತೈತಿ. ರಮೇಶ್ ಜಾರಕಿಹೊಳಿ ಉನ್ನತ ಸ್ಥಾನಕ್ಕೆ ಹೋಗ್ತಾರ. ಕೆಲವೇ ದಿನಗಳಲ್ಲಿ ಮುಖ್ಯಮಂತ್ರಿ ಆಗುವಂಥ ಸ್ಥಾನವನ್ನು ಸಹಿತ ಷಡ್ಯಂತರ ಮಾಡಿ ಕಳೆದವರು ಈಗ ಏನೇನೋ ಊಹಾಪೋಹಗಳನ್ನು ಎಬ್ಬಿಸಿ ಒಂಬತ್ತು ಶಾಸಕರಿಂದ ಬಿಗ್ ಶಾಕ್ ಅಂತ ವರದಿ ಕೊಡಾಕತ್ತೀರಿ. ಅವೆಲ್ಲ ವರದಿಗಳು ಕಪೋಲ ಕಲ್ಪಿತ. ಇದಕ್ಕೆ ಅಮಿತ್ ಶಾನೇ ಪ್ರಮುಖ ಸಾಕ್ಷಿ. ಎಷ್ಟು ಬಿ ಫಾರ್ಮ್ ಅವ್ರ ಕೈಯಾಗ ಬರ್ತಾವ ಇನ್ನು ಕಾದ ನೋಡ್ರಿ. ಕಡಕ ಕಾಕ ಏನು ಹೇಳ್ತಾನ, ಯಾವ ಸುದ್ದಿ ನಿಮಗೆ ಗೊತ್ತಿಲ್ಲ ಅಂದ್ರು ಇಲ್ಲಿ ಮಾಹಿತಿ ನಮ್ಮ ಹತ್ರ ಕೇಳ್ರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ.